ಈಗ ನಮ್ಮ ಜನಪದ ಕಥಾಶೈಲಿಯ ಪ್ರಕಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಜೈ ಅಂಬೇಡ್ಕರ್ ಮಹಾರಾಜ್ ಕಿ, ರಾಮ್ಜಿ ಸತ್ಪಾಲ್ ಕಿ, ಭೀಮರಾವ್ ಕಿ, ಭೀಮಾಬಾಯ್ ಕಿ, ರಾಮಾಬಾಯ್ ಕಿ. ಆ ಆ ಏ ಸತ್ಯವಂತರ ಕಥೆಯ ಉತ್ತಮ ಗುಣದವರು ಕೇಳಿ, ಸತ್ಯವಂತರ ಕಥೆಯ ಉತ್ತಮ ಗುಣದವರು ಕೇಳಿ, ಸತ್ಯಶೀಲ ಭೀಮರಾಯ ಅಂಬೇಡ್ಕರ ಚರಿತೆಯ ಎತ್ತೊಂದು ಗಳಿಗೆ ನೆನೆದೆವು ಭೀಮರಾಯರ, ಎತ್ತೊಂದು ಗಳಿಗೆ ನೆನೆದೆವು. ಏ ಸತ್ಯ ಸತ್ತ ಭೀಮರಾಯ ಅಂಬೇಡ್ಕರ ಚರಿತೆಯ ಎತ್ತೊಂದು ಗಳಿಗೆ ಆ, ಎತ್ತೊಂದು ಗಳಿಗೆ ನೆನೆದೆವು.
ಎತ್ತಿ ಕೈಯ
ಹಾಳಾದ ಕಥೆಯಲ್ಲ, ಊಳಗದ ಮಾತಲ್ಲ, ಹಾಳಾದ ಕಥೆಯಲ್ಲ, ಊಳಗದ ಮಾತಲ್ಲ, ಲಂಡ ಪುಂಡಾಳ ಕಥೆಯಲ್ಲ.
ಎತ್ತಿ ಕೈಯ ಮುಗಿದೆವೋ ನಾರಾಯ ನಿಮಗೆ, ವಿದ್ಯಾಬುದ್ಧಿಯ
ಕರುಣಿಸೋ. ಏ ಹೆಣ್ಣು ಹೊನ್ನು ಮಣ್ಣಿಗಾಗಿ ಬಡಿದಾಡದವರ ಕಥೆಯಲ್ಲ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಬಡಿದಾಡಿದವರ ಕಥೆಯಲ್ಲ, ಭಾರತಕ್ಕೆ ಸಂವಿಧಾನ ಬರೆದವರ ಕಥೆ ಕೇಳಿ.
ಎತ್ತಿ ಕೈಯ ಮುಗಿದೆವೋ ಭೀಮರಾಯ ನಿಮಗೆ, ವಿದ್ಯಾಬುದ್ಧಿಯ ಕರುಣಿಸೋ.
ಭರತ ಭೂಮಿಯೊಳಗೆ ಹುಟ್ಟವರೇ ಭೀಮರಾಯ, ಭರತ ಭೂಮಿ ಒಳಗೆ ಹುಟ್ಟವರ ಶತಕೋಟಿಗೊಬ್ಬ ಭೀಮರಾಯ, ಅವರ ಎತ್ತೊತ್ತು ಗಾಳಿಗೆ ನೆನೆದೆವು.
ಶತಕೋಟಿಗೊಬ್ಬ ಹುಟ್ಟವರ ಭೀಮರಾಯ, ಧರಿಸವರ ಭಾರತಾಂಬೆಗೆ ಮುಕುಟ. ಏ ಧರಿಸವರ ಭಾರತಾಂಬೆಗೆ ಮುಕುಟವ ಅಂಬೇಡ್ಕರರ. ಅಂಬೇಡ್ಕರ ಚರಿತೆಯ ಏ ವಿಶ್ವದೊಳಗೆ ಒತ್ತು ನಾವು ಮೆರೆದೇವೋ.
ಎತ್ತಿ ಕೈಯ ಮುಗಿದೇವೋ ಭೀಮರಾಯ ನಿಮಗೆ, ವಿದ್ಯಾ ಬುದ್ಧಿಯ ಕರುಣಿಸೋ.
ವಿಶ್ವದಲ್ಲೇ ಹೆಸರಾದ ಭರತ ಭೂಮಿ, ವಿಶ್ವದಲ್ಲೇ ಹೆಸರಾದ ಭರತ ಭೂಮಿಯಲ್ಲಿ ಸುರುಮುನ್ನೂರು ದೇವಾನ ದೇವತೆಗಳು, ಋಷಿಮುನಿಗಳು, ಸಾಧು ಸಂತರು ಎಲ್ಲರೂ ಹುಟ್ಟಿ ಈ ಭಾರತ ಭೂಮಿ ಅದ್ಧೂರಿಯಾಗಿ ಬಾಳ್ತಿದೆ.
ಯಾವುದು ಸ್ವಾಮಿ? ಹಾ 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 ಹೌದು. ಹಾ ಹಾ
ಅಂತ ಸಮಯದಲ್ಲಿ ಒಂದು ಒಂದು ಕೋಮಿನ ಜನಕ್ಕೆ ಸಮಾನತೆ ಇಲ್ಲ ನೋಡಿ.
ಹೌದು. ಹಾ ಹಾ
ಈ ಭರತ ಭೂಮಿಯಲ್ಲಿ ಸುರುಮುನ್ನೂರು ದೇವಾನ ದೇವತೆಗಳು, ಸಾಧು ಸಂತರು, ಋಷಿಮುನಿಗಳು ಹುಟ್ಟಿ ಅದ್ಧೂರಿಯಾಗಿ ನಡೀತಿರುವಂತ ಬಾಳ್ತಿರುವಂತ ಈ ಭರತ ಭೂಮಿಯಲ್ಲಿ ಕೆಲವೊಂದು ಜನಕ್ಕೆ ಸಮಾನತೆ ಇಲ್ಲ.
ಹಾ ಹಾ ಹೌದು ಸ್ವಾಮಿ.
ಅವರಿಗೆ ಉಣ್ಣಲು ಅನ್ನವಿಲ್ಲ, ಉಡಲು ಬಟ್ಟೆ ಇಲ್ಲ, ರಾಜಬೀದಿಯಲ್ಲಿ ತಿರುಗಾಡುವಂತಹದ್ದಿಲ್ಲ, ಗುಡಿ ಗೋಪುರಗಳಿಗೆ ಪ್ರವೇಶವಿಲ್ಲ, ಕೆರೆ ಕಟ್ಟೆಗಳಲ್ಲಿ ನೀರು ಮುಟ್ಟುವಂತಿಲ್ಲ, ಅವರ ಮಾತಿಗೆ ಮನ್ನಣೆ ಇಲ್ಲ, ಅವರ ಪ್ರತಿಭೆಗೆ ಬೆಲೆ ಇಲ್ಲ.
ಹಾ ಅವರ ಮಾತಿಗೆ ಹಾ ಹಾ ಹೌದು.
ಪ್ರಾಣಿಗಿಂತಲೂ ಕಡೆಯಾಗಿ ಕಾಣುತ್ತಿರುವಂತಹ ಈ ಭರತ ಭೂಮಿಯಲ್ಲಿ ಆ ಜನ ಇಟ್ಟಂತ ಕಣ್ಣೀರು, ಅವರು ಅನುಭವಿಸಿದಂತ ನೋವು, ಇವೆಲ್ಲವೂ ಪ್ರಕೃತಿಗೆ ಅರುವಾಗಿ, ಭೂಮಿ ಆಕಾಶಕ್ಕೆ ಅರುವಾಗಿ ಮಹಾತ್ಮರು ಹುಟ್ಟಿ ಬರ್ತಿದ್ದಾರೆ.
ಹಾ ಹೌದು. ಹಾ ಹೌದು. ನಿಜ ನಿಜ.
ಅವರು ಯಾರು?
ಯಾರ್ಯಾರು ಸ್ವಾಮಿ?
ಭಗವಾನ್ ಬುದ್ಧರು ಬಂದಿದ್ದಾರೆ, ಬಸವಣ್ಣ ಬಂದಿದ್ದಾರೆ, ಮಹದೇಶ್ವರ ಬಂದಿದ್ದಾರೆ, ಧರ್ಮಗುರು ಪರಂಜ್ಯೋತಿ ಮಂಟೇಸ್ವಾಮಿ ಬಂದಿದ್ದಾರೆ.
ಹಾ ಹಾ ಯಾಕೆ?
ಇವರೆಲ್ಲರೂ ಸಮಾನತೆಗಾಗಿ ಹೋರಾಡಿದ್ದಾರೆ.
ಹೌದು.
ಇವರೆಲ್ಲರೂ ಸಮಾನತೆಗಾಗಿ ಹೋರಾಡಿದರು. ಆಗ ಮಂಟೇಸ್ವಾಮಿ ಅವರ ಕಾಲಜ್ಞಾನದಲ್ಲಿ ಹೇಳ್ತಾರೆ,
ಹಾ ಏನಂತ ಸ್ವಾಮಿ?
ಮಂಟೇಸ್ವಾಮಿ ಅವರು ಕಾಲಜ್ಞಾನದಲ್ಲಿ ಹೇಳ್ತಾರೆ, ಪೂರ್ವ ದಿಕ್ಕಿನಿಂದ ಒಬ್ಬ ಹುಟ್ಟಿ ಈ ಭರತ ಖಂಡಕ್ಕೆ ಈ ಭರತ ಖಂಡಕ್ಕೆ ಸೂತ್ರವನ್ನು ಹೇಳಿಕೊಡ್ತಾನೆ, ಆಳುವ ಸೂತ್ರವನ್ನು ಹೇಳಿಕೊಡ್ತಾನೆ ಅಂತ ಮಹಾನುಭಾವ ಬರ್ತಾನೆ ಅಂತ ಕಾಲಜ್ಞಾನದಲ್ಲಿ ಬರ್ತಿದ್ದಾರೆ.
ಹಾ ಹೌದು. ಹಾ ಹಾ ಪುರುಷ ಅಂತ ಮಹಾಪುರುಷ.
ಕಾಲಜ್ಞಾನದಲ್ಲಿ ಹೇಳಿದ್ದಾರೆ ಮಂಟೇಸ್ವಾಮಿ ಅವರು.
ಹಾ
ಉತ್ತರ ದೇಶದಿಂದ ಹುಟ್ಟಿ ಈ ಭರತ ಭೂಮಿಗೆ ಬುನಾದಿ ಹಾಕುವಂತ ಒಬ್ಬ ಮಹಾನುಭಾವ ಹುಡ್ತಾನೆ ಅಂತ ಹೇಳ್ತಾರೆ.
ಹಾ ಹಾ ಹೌದು.
ಅಲ್ಲಿ ಏನಂತ ಹೇಳಿದ್ದಾರೆ ಗೊತ್ತೇ?
ಹಾ ಹಾ ಹೇಳಿ ಸ್ವಾಮಿ.
ಆ ಆದಿವಲಯನ ಮನೆಯಲ್ಲಿ ಓದುವ ಮಗನುಟ್ಟಿ, ಮೂಜಗವು ಕೈ ಮುಗಿಯುವ ಕಾಲ ಬರುತ್ತದೆ.
ಹೌದು.
ಸಾರಿರಿ ಡಂಗೂರವ, ಸಾರಿರಿ ಡಂಗೂರವ. ಮಂಟೇಸ್ವಾಮಿ ಕಾಲಜ್ಞಾನದಲ್ಲಿ ಹೇಳ್ತಾರೆ, ಆ ಸಾರೀರಿ ಡಂಗೂರವ, ಈ ಜಗಕ್ಕೆಲ್ಲ ಸಾರೀರು ಡಂಗೂರವ, ಸಾರೀರು ಡಂಗೂರವ, ಈ ಜಗಕ್ಕೆಲ್ಲ ಸಾರೀರು ಡಂಗೂರವ.
ಹಾ.
ಏ ಆದಿವಲಯನ ಮನೆಯಲ್ಲೋದುವ ಮಗನುಟ್ಟಿ, ಆದಿವಲಯನ ಮನೆಯಲ್ಲೋದುವ ಮಗನುಟ್ಟಿ, ಜಗವ ಕೈ ಮುಗಿಯೋ ಕಾಲ ಬರುತ್ತಾರೆ ಕಾರೋ. ಸಾರೀರೋ ಡಂಗೂರವ, ಈ ಜಗಕ್ಕೆಲ್ಲ ಸಾರೀರೋ ಡಂಗೂರವ, ಏ ಸಾರೀರೋ ಡಂಗೂರವ, ಈ ಜಗಕ್ಕೆಲ್ಲ ಸಾರೀರೋ ಡಂಗೂರವ. ಏ ಕೀಳು ಮೇಲಾಯ್ತಾನೆ, ಮೇಲು ಕೀಳಾಯ್ತಾನೆ, ಕೀಳು ಮೇಲಾಯ್ತಾನೆ, ಮೇಲು ಕೀಳಾಯ್ತಾನೆ, ಹಾಳೆಯಲ್ಲಿ ಉಣ್ಣುವನು ಅರಣ್ಯಕ್ಕೆ ಬರುತ್ತಾನೆ, ಅರಣ್ಯದಲ್ಲಿ ಉಣ್ಣುವನು ಹಾಳೆಗೆ ಬರುತ್ತಾನೆ. ಏ ಹಾಳೆಯಲ್ಲಿ ಉಣ್ಣವನು ಅರಣ್ಯಕ್ಕೆ ಬರುತ್ತಾನೆ, ಅರಣ್ಯದಲ್ಲಿ ಉಣ್ಣವನು ಹಾಳೆಗೆ ಬರುತ್ತಾನೆ. ಏ ಕೀಳು ಮೇಲಾಯ್ತಾನೆ, ಮೇಲು ಕೀಳಾಯ್ತಾನೆ. ಸಾರೀರು ಡಂಗೂರವ, ಈ ಜಗಕ್ಕೆಲ್ಲ ಸಾರೀರು ಡಂಗೂರವ, ಏ ಸಾರೀರು ಡಂಗೂರವ, ಈ ಜಗಕ್ಕೆಲ್ಲ ಸಾರೀರು ಡಂಗೂರವ. ಇವರ ಕಾಲಜ್ಞಾನದ ಪ್ರಕಾರವಾಗಿ ಮಹಾರಾಷ್ಟ್ರದಲ್ಲಿ ಮಹಾರ್ ಜಾತಿಯಲ್ಲೊಬ್ಬ ರಾಮ್ಜಿ ಸತ್ಪಾಲ್ ಎಂಬ ಮಹಾ ಸತ್ಯವಂತನಿದ್ದಾನೆ.
ಹೌದು. ಹಾ. ಹೌದು. ಅವರ ಧರ್ಮಪತ್ನಿ ಹಾ, ಸುಬೇದಾರ.
ಮಿಲಿಟರಿಯಲ್ಲಿ ಸುಬೇದಾರರಾಗಿ ಸೇವೆ ಮಾಡಿ ಬಂದಿದ್ದಂತ ಮಹಾನುಭಾವ.
ಹೌದು ಸ್ವಾಮಿ.
ಅವರಿಗೆ ರಾಮಾಯಣ, ಮಹಾಭಾರತ, ಕಬೀರ್ನ ದೋಹೆಗಳೆಲ್ಲವನ್ನು ಬಲ್ಲವರು.
ಹಾ ಬ-
ಮಗುವಿಗೆ ಬಹಳ ಆನಂದದಲ್ಲಿ ಅಪ್ಕೊಂಡು ಮುತ್ತಿಡ್ತಾ ಆ ಮಗುವಿಗೆ ಏನಂತ ಆಶೀರ್ವಾದ ಮಾಡ್ತಾಳೆ?
ಹೌದು. ಹಾ.
ಏನಂತ ಸ್ವಾಮಿ?
ಮೊದಲನೇ ಆಶೀರ್ವಾದ ತಾಯಿದು ಮಕ್ಕಳಿಗೆ.
ಹೌದು.
ಕಳ್ಳ ಕಳ್ಳ ಇದ್ದಂಗ ಅವನೇ ನೋಡು, ಕಳ್ಳನೇ ಆಗೋದು.
ಅಯ್ಯೋ, ಹಾ, ಹುಟ್ಟುವಾಗ್ಲೇ ಹೇಳ್ತಾರೆ.
ಕಳ್ಳ ಕಳ್ಳ ಇದ್ದಂಗ ಕಳ್ಳನೇ ಆಗೋದು.
ಹಾ ಹಾ
ಮೊದಲನೇ ಆಶೀರ್ವಾದ ತಾಯಿದು. ಆ ಆಶೀರ್ವಾದ ಹೆಂಗಿರ್ಬೇಕು ಅಂದ್ರೆ, ಆ ತಾಯಿ ಹೇಳ್ತಾಳೆ ಮಗುವಿಗೆ, ಕಂದ ಭೀಮ, ಜೋ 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 ಎನ್ನಿರಿ, ಮುದ್ದು ಭೀಮರಾಯನಿಗೆ ಜೋ ಎನ್ನಿರಿ, ಜೋ ಜೋ ಎನ್ನಿರಿ, ಜೋ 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 ಎನ್ನಿರಿ, ಮುದ್ದು ಭೀಮರಾಯನಿಗೆ ಜೋ ಎನ್ನಿರಿ, ಜೋ ಜೋ ಎನ್ನಿರಿ.
ಹಾ ಹಾ, ಹೇಳಮ್ಮ.
ಭೀಮ, ಭೀಮ, ಅಳಬಾರ್ದು ಕಂದ, ನೀನ್ ಅಳಬಾರ್ದು ಕಣೋ. ನಿನ್ನ ಪ್ರಾಣ ಹೋಗುವರೆಗೂ ನೀನು ಅಳಬಾರ್ದು. ಗಂಡು ಮಕ್ಕಳು ಯಾವಾಗಲೂ ಅಳಬಾರ್ದು ಕಣಪ್ಪ, ಇನ್ನೊಬ್ಬರ ಕಣ್ಣೀರು ಒರೆಸ್ಬೇಕು. ಅಳಬೇಡ ಕಣ. ದೀನರ ದಲಿತರಗೆ ಬೆಳಕಾಗು ನೀ, ನೊಂದವರ ಬಾಳಿಗೆ ಬಂಧುವಾಗು ನೀ. ದೀನರ ಬೆಳಕಾಗು ನೀ, ನೊಂದವರ ಬಾಳಿಗೆ ಬೆಳಕಾಗು ನೀ. ಎತ್ತವರ ಕೀರ್ತಿಯ ಮರ್ತ್ಯದಲ್ಲಿ ನೀನುಳಿಸಿ, ಎತ್ತವರ ಕೀರ್ತಿಯ ಮರ್ತ್ಯದಲ್ಲಿ ನೀನುಳಿಸಿ, ಸಿದ್ಧಿ ಪುರುಷನಾಗಿ ಬಾಳು ನನ್ನ ಮುದ್ದು ಕಂದ. ಜೋ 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 ಎನ್ನಿರಿ, ಮುದ್ದು ಭೀಮರಾಯನಿಗೆ ಜೋ ಎನ್ನಿರಿ, ಜೋ ಜೋ ಎನ್ನಿರಿ, ಜೋ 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 ಎನ್ನಿರಿ, ಮುದ್ದು ಭೀಮರಾಯನಿಗೆ ಜೋ ಎನ್ನಿರಿ, ಜೋ ಜೋ ಎನ್ನಿರಿ, ಜೋ ಜೋ ಎನ್ನಿರಿ.
ಹಾ ಹಾ ಜೋಗಳ.
ತಾಯಿ.